ನಾವು Adakimaranahalli ಗ್ರಾಮ ಪಂಚಾಯತಿ ಸದಸ್ಯರು. ಒಬ್ಬ ಅಧ್ಯಕ್ಷನ ಆಯ್ಕೆ ಮಾಡ್ತೀವಿ ಅಂತಂದರೆ ಜನ ಅವ್ರನ್ನ ಯಾವ ರೀತಿ ನಡ್ಕೊತಾರೆ ಅಂದ್ಬಿಟ್ಟು ಮೂರೂರು ಜನಗಳು ಎಲ್ಲದು ಕುಂದುಕೊರತೆ ನೋಡಬೇಕು. ಈ ಅಧ್ಯಕ್ಷರು ಯಾವುದೇ ಕುಂದುಕೊರತೆಗೂ ಸ್ಪಂದಿಸಲಿಲ್ಲ, ಸದಸ್ಯರಿಗೂ ಸ್ಪಂದಿಸಲಿಲ್ಲ. ನೀವೇನು ಮಾಡಿದ್ದು, ನೀವೇನು ಮಟ್ಟಿದ್ದು, ಈ ಥರ ಮಾತುಗಳಾಡಿ ಅವ್ಯವಹಾರ ಮಾಡಿ ಒಂದೇನು ಈ ಪಂಚಾಯತಿನಲ್ಲಿ ಯಾವುದು ಕೆಲಸ ಕಾರ್ಯಗಳಾಗಬೇಕಿತ್ತೋ ಅದಕ್ಕೆಲ್ಲ ಕುಂಠಿತ ಮಾಡಿಬಿಟ್ರು. ಆಮೇಲೆ ದೊಡ್ಡೋರು ಯಾವ ರೀತಿ ಮಾರ್ಗದರ್ಶನದಲ್ಲಿ ನಡೀರಿ ಅಂತ ಹೇಳಿದ್ರೋ ಆ ಮಾರ್ಗದರ್ಶನದಲ್ಲಿ ಅವ್ರು ನಡೀಲಿಲ್ಲ, ಮಾತಿಗೆ ತಪ್ಪಿದ್ರು. ಆಮೇಲೆ ಏನೇ ಒಂದು ಹೇಳಿದ್ರು ಯಾವುದಕ್ಕೂ ಸ್ಪಂದಿಸಲಿಲ್ಲ. 24 ಜನ ಮೆಂಬರ್ಸ್ಗೂ ಒಂದು ಏನು ಒಂದು ಯಾವ ಗೌರವವನ್ನು ಕೊಡಲಿಲ್ಲ. ಯಾವುದು ಒಂದು ಲೇಡಿ ಮೆಂಬರೇ ಆಗಲಿ, ಒಂದು ಜೆಂಟ್ಸ್ ಮೆಂಬರೇ ಆಗಲಿ, ಒಬ್ಬರನ್ನ ಅಧ್ಯಕ್ಷನ್ ಮಾಡಿದ್ದಾರೆ ಅಂದರೆ ಆ ಅಧ್ಯಕ್ಷರಿಗೆ ಗೌರವಾನ್ವಿತವಾಗಿ ನಡ್ಕೊಬೇಕು. ಆ ರೀತಿ ಅವ್ರು ಯಾವತ್ತೂ ನಡ್ಕೊಳ್ಲಿಲ್ಲ. ಒಬ್ಬ ಸದಸ್ಯರಿಗೂ ಒಂದು ಗೌರವ ಸಿಗಲಿಲ್ಲ, ಒಂದು ಏನು ಸಿಗಲಿಲ್ಲ ಅಂದಮೇಲೆ ಆ ಅಧ್ಯಕ್ಷರು ಆ ಕಾರ್ಯದಲ್ಲಿ ನಿರ್ವಹಿಸೋದು ತಪ್ಪು. ಹಂಗಾಗಿ ಇವತ್ತು ನಾವು ಅವಿಶ್ವಾಸ ಮಂಡನೆ ಮಾಡಿದ್ದೀವಿ.